ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ, ಶಿವ ಒಳ್ಳೇದು ಮಾಡಲಿ. ಅದೇ ರೀತಿಯಾಗಿ ಇವತ್ತು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳದು ವಿಡಿಯೋ ಮಾಡ್ತಾ ಇರ್ತೇನೆ. ದಯವಿಟ್ಟು ವಿಡಿಯೋನ ನೋಡೋಕ್ಕಿಂತ ಮುಂಚೆ ನಾನೊಂದೆರಡು ಮಾತು ಹೇಳ್ತೇನೆ, ದಯವಿಟ್ಟು ಕೇಳಿ. ನನಗೇನೋ ಅನಿಸಿತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಏನು ಗೊತ್ತಾ, ನಾನು ಕುರಿಗಳನ್ನು ನಮ್ಮ ಗೋಡಂನಲ್ಲಿ ಇರ್ತಕ್ಕಂಥ ಕುರಿಗಳನ್ನು ಮರಿ ಕುರಿಯಿಂದ ತೊಗೊಂಬಂದು ಎಂಟಲ್ಲಿ ಮಟ್ಟ ಸಾಕಿರಲ್ಲ. ನಾನು ನಮ್ಮ ಸ್ನೇಹಿತರ ಹತ್ರ ಚೆನ್ನಾಗಿ ಆಡಿರೋ ಕುರಿಗಳನ್ನು ನೋಡಿ ಮಾಡಿ ತೊಗೊಂಬಂದಿರ್ತೀನಿ. ಅದರಲ್ಲಿ ಕೆಲವೊಂದು ಕಣ ಹೊಡಿತಾವು, ಕೆಲವೊಂದು 2 ರೌಂಡ್ ಆಡ್ತಾವು, ಕೆಲವೊಂದು 3 ರೌಂಡ್ ಆಡ್ತಾವು, ಕೆಲವೊಂದು ಒಂದೇ ರೌಂಡ್ ಒಂದು 200 ಹೊಡ್ತಾ ಆಡಿ ಹಿಡ್ಕೊಂತಾರೆ ಟಾಸ್ ಪಾಸ್ ಮಾಡ್ಕೊಂಡು. ಕೆಲವೊಂದು ಮಕ ಕೊಳಿದಂಗೆ ಓಡೋಕವು, ಕೆಲವೊಂದು 2 ಹೊಡೆದಕ್ಕೆ ಓಡೋಕವು. ಇಂಥ ಕುರಿಗಳು ಎಲ್ಲವೂ ಇರ್ತಾವೆ. ಎಲ್ಲ ಕುರಿನೂ ಆಡಲೇಬೇಕು ಅಂತಂದೇನು ಇದಿಲ್ಲ. ಈ ರೂಮಲ್ಲಿ ಎಲ್ಲ ಕುರಿಗಳು ಆಡೇ ಆಡ್ತಾವೆ ಅಂತಂದು ಹೇಳಂಗಿಲ್ಲ. ಆಡ್ಲೂಬಹುದು, ಓಡ್ಲೂಬಹುದು. ಮತ್ತು ಇನ್ನೊಂದು ಏನು ಗೊತ್ತಾ ನೋಡಿರಿ, ಈಗ ಈ ಕುರಿನ ತೊಗೊಂಬಂದಿರ್ತೀವಿ ನಾವು. ತೊಗೊಂಬಂದರೆ ಕುರಿ ಚೆನ್ನಾಗಿ ಆಡಿರ್ತೈತಿ, ಮರಿ ಕುರಿ ಎರಡಲ್ಲು ನಾಲ್ಕಲ್ಲಕ್ಕೆ ಚೆನ್ನಾಗಿ ಆಡಿರ್ತೈತಿ, ಆರಲ್ಲಿ ಕುರಿ ಅಲ್ಲಿಗೆ ಬಂದಿರ್ತೈತಿ. ಬೇರೆಯವ್ರು ಯಾರೋ ಒಯ್ದಿರ್ತಾರೆ, ಅವ್ರ ಕೈಯಾಗ ಏನಾರ ಆಗಿದ್ರೆ, ಸಪೋಸ್ ಕೊಂಬೆ ಕ್ರಾಕ್ ಆಗಿದ್ದರೆ, ಮತ್ತೇನಾದರೂ ಹೊಡ್ತ ಗಿಡ್ತ ಹಚ್ಕೊಂಡಿದ್ರೆ ಅದು ನಮಗೆ ಗೊತ್ತಿರೋಂಗಿಲ್ಲ. ನಮ್ಮ ಸಬ್ಸ್ಕ್ರೈಬರ್ಸು ಇರ್ತೀರಿ, ನಾನು ವೀಡಿಯೋ ಮಾಡಿರ್ತೀನಿ, ಚೆಂದಾಗಿ ನೋಡಿರ್ತೀರಿ. ಆ ಕುರಿ ಅಯ್ಯೋ ಕಿರಣ ವೀಡಿಯೋ ಮಾಡಿದ್ದ ಅವ್ರ ಹತ್ರ ಇತ್ತು ಅದು ಕುರಿ ಅಂತಂದು ತಿಳ್ಕೊಂಡು ನೀವೇನು ಮಾಡ್ತೀರಪ್ಪ ಅಂತಂದರೆ, ಅಣ್ಣ ಕುರಿ ತಗೋಬೇಡ್ರಿ, ಅದು ಕೊಂಬು ಹೋಗೈತಿ, ಅದು ಎದೆ ಹೋಗೈತಿ ಅಂತ ನೀವು ಕಾಮೆಂಟ್ ಮಾಡ್ತಿರ್ತೀರ. ತಿಳ್ಕೊಳ್ರಿ, ನೋಡೋರಿಗೆ ಏನಾಕತ್ತಪ್ಪ ಅಂತಂದರೆ, ಕಿರಣ ಕೊಂಬೋದ ಕುರಿ ವೀಡಿಯೋ ಮಾಡಿ ಕೊಂಬು ಹೋಗಿಲ್ಲ ಅಂತ ಇದ್ದಾನೆ ಅಂತ ಅನಿಸುತ್ತೆ. ದಯವಿಟ್ಟು ತಲೆಗೆ ಕೇಳ್ರಿ, ನಾವು ಮರಿ ಕುರಿಯಿಂದ ತಂದು ಎಂಟಲ್ಲಿ ಮಟ ಸಾಕಲ್ಲ. ನಾವು ಆರಲ್ಲಾಗಿದ್ದು ಎಂಟಲ್ಲಾಗಿದ್ದು ಕುರಿಗಳನ್ನು ರೆಡಿ ಇರೋವು ತಗೊಂಬಂದು ಕೊಡೋರು, ಕಣ ಹೊಡಿಯೋರು, ಆಡ್ಲೂಬೋದು ಓಡ್ಲೂಬೋದು. ದಯವಿಟ್ಟು ನಿಮಗೆ ಯಾರಿಗಾದರೂ ಕುರಿಗಳ ಬಗ್ಗೆ ನಮಗೆ ಗೊತ್ತಿಲ್ಲದ ಮಾಹಿತಿ ನಿಮಗೆ ಗೊತ್ತಿದ್ದರೆ ನನಗೆ ಫೋನ್ ಮಾಡಿ ಹೇಳಿ, ಅಣ್ಣ ನೀನು ತೊಗೊಂಬಂದಿಯಲ್ಲ ಕುರಿ, ಅದಕ್ಕೆ ಹಿಂಗೆ ಸಮಸ್ಯೆ ಇದೆ ಅಂತಂದು. ನೀವು ಅಲ್ಲೆಲ್ಲ ಕುತ್ಕೊಂಡು ಕೆಲವೊಬ್ರು ಏನು ಮಾಡ್ತಿದ್ದೀರಿ ಗೊತ್ತಾ, ಅವ್ರಿಗೆ ಏನೇನಪ್ಪ ಗೊತ್ತಿಲ್ಲ, ಒಟ್ಟು ನಮ್ಮ ವೀಡಿಯೋ ಅವರಿಗೆ ಏನು ಸಮಸ್ಯೆ ಮಾಡ್ತಾಯಿದ್ದೀವಿ ಗೊತ್ತಿಲ್ಲ. ನಾವೇನು ಕುರಿಗಳು ವ್ಯವಹಾರ ಮಾಡ್ತಾಯಿದ್ದೀವಲ್ಲ, ಅದು ಅವ್ರಿಗೆ ಸಹಿಸ್ಕೊಳಕ್ಕೆ ಆಗ್ತೈತೆ ಏನು ಗೊತ್ತಿಲ್ಲ. ಸುಮ್ಮನೆ ಏನೇನೇನೋ ಹೇಳೋದು. ಬರೀ 35-40 ಸಾವಿರಕ್ಕೆ ಕೊಟ್ಟರೆ ಕುರಿಗಳನ್ನು ಯಾರಾದರೂ ಕುರಿ ಫೀಲ್ಡ್ ಒಳಗೆ ಕುರಿ ಮಾರೋದ್ರೊಳಗೆ ವಾಪಸ್ ಹಾಕ್ಯಂತಾರೆ ಅಂತಂದ್ರೆ ಅದು ನಾವೇ. ತಲೆಗೆ ಕೇಳ್ರಿ, ಯಾರಿಗೂ ಅನ್ಯಾಯ ಆಗಬಾರ್ದು. ಆಲ್ಮೋಸ್ಟ್ ಆಲ್ 75% ಲಾಭ ಅಂತಲೇ ನಮ್ಮ ಹತ್ರ ಬರೋದು. ಯಾರು ಅಲ್ಲಿ ಹತ್ರ ಹೋದರೆ ಆಡ್ತಾವೆ ಕುರಿಗಳು, ಕಣ ಹೊಡಿಬಹುದು, ಚೆನ್ನಾಗಿ ಆಡ್ಬೋದು ಅಂತಂದು. 30, 32, 35 ಸಾವಿರ ಕೊಟ್ಟರೆ ಕುರಿಗಳು ಬೈಕೆಲ್ಲ ಹೊಡೆದವು.
ಇನ್ನು ನಾನೇನು ಹೇಳ್ತಾ ಇಲ್ಲ, ಹೇಳ್ತಾ ಇರೋದು ನನಗೂ ಗೊತ್ತಿರೋಂಗಿಲ್ಲ ಕೆಲವೊಂದು ಕುರಿಗಳ ಬಗ್ಗೆ. ಆಡಿರ್ತಾವೆ ನಾಲ್ಕಲ್ಲ ಆರಲ್ಲ, ನಾನು ಕಣ್ಣಾರೆ ನೋಡಿರ್ತಾನೆ, ಆಮೇಲೆ ಏನಾಗಿರೋದು ಗೊತ್ತಿರೋದು. ದಯವಿಟ್ಟು ಏನಾದರೂ ಗೊತ್ತಾದ್ರೆ ನಮ್ಮ ಸಬ್ಸ್ಕ್ರೈಬರ್ಸು ನನಗೆ ಕಾಲ್ ಮಾಡಿ ತಿಳಿಸಿ. ನಾನು ಫೋನ್ ಎತ್ತಿಲ್ಲ ಅಂದರೆ ಮೆಸೇಜ್ ಹಾಕಿ ನನಗೆ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ಏನಪ್ಪ ಕಿರಣ್ ಹಿಂಗಂತಂದು ಬೇಜಾರಾಗಬೇಡ್ರಿ, ಹಿಂಗೆ ಮಾಡ್ತಾ ಇದ್ದಾರೆ ಕೆಲವೊಬ್ಬರು, ಅದಕ್ಕೆ ಹೇಳಿದೆ. ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿದು ವೀಡಿಯೋ ಮಾಡ್ತಾ ಇರ್ತೀನಿ. ದಯವಿಟ್ಟು ನಾನು ಏನಾದರೂ ಮಾತಾಡೋದ್ರಲ್ಲಿ ತಪ್ಪು ಕಂಡ್ರೆ ಕ್ಷಮೆ ಇರಲಿ. ಇವತ್ತು ಬಂದಿರತಕ್ಕಂಥ ಕುರಿಗಳದ್ದು ವೀಡಿಯೋ ಮಾಡ್ತೀನಿ, ಎಲ್ಲರೂ ಕೂಡ ವೀಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ, ಇದು ಏನೈತಲ್ಲ ಹಾರಲ್ಲು, ಇದು ನಾಲ್ಕಲ್ಲಿ ಎರಡಲ್ಲಿ ನಂಬರ್ ಆಗಿದೆ ಕುರಿ, ಆರಲ್ಲಿಗೆ ಬಂದಿದೆ ಇವಾಗ. ಸೈಜು ಗೀಜು ಜಾತಿ ಗೀತಿ ಮಾತ್ರ ಸೂಪರ್ ಆಗೈತೆ ಕುರಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ನೀವು ಕುರಿ ತಗೊಂಡ್ರೆ ಸಿರ ಏನೈತಲ್ಲ ಹಿಂಗಿರ್ಬೇಕು ನೋಡ್ರಿ. ಉದ್ದವಾಗಿರೋ ಸಿರನ ತಗೊಳೋದು ಸ್ವಲ್ಪ ಕಮ್ಮಿ ಮಾಡಿರಿ, ಗೊತ್ತಾಯ್ತರ? ಯಾವ ಒಂದು ಕುರಿ ಆಡೋದು, ಯಾವ ಒಂದು ಕುರಿ ಇದು ಮಾಡೋದು. ಕುರಿ ಯಾವಾಗಲೂ ನೀಟಾಗಿದ್ದರೆ ಇವತ್ತಲ್ಲ ನಾಳೆ ಆಡೇ ಆಡ್ತಾವೆ. ಹಿಂಗಿರ್ಬೇಕು ಸಿರ ಯಾವಾಗಲೂ. ನೋಡ್ರಿ ಹೆಂಗೈತಿ, ಕ್ಲೀನಾಗಿ ನೋಡ್ಕೊಳ್ರಿ. ಪೈಲ್ವಾನ್ರು ಹೆಂಗಿರ್ತಾರೆ, ಕುಸ್ತಿ ಆಡೋ ಪೈಲ್ವಾನ್ರು ಹಂಗಿರ್ಬೇಕು ಕುರಿಗಳು. ಎದಿ ಗಿದಿ ಸಿರ ಬೈಸಿಪ್ಸ್ ಟೈಸ್ ಹಂಗಿದ್ರೇನೆ ಅವ್ನು ಕುಸ್ತಿ ಆಡ್ತಾನೆ. ತೆಳ್ಳಗೆ ಹೊಟ್ಟೆ ಬಿಟ್ಕೊಂಡು ಕುಸ್ತಿ ಆಡಂದ್ರೆ ಆಡ್ತಾನ? ಆಡಲ್ಲ. ಹಂಗಾಗಿ ಕುರಿಗಳು ನೋಡಿದರೆ ಬಾಡಿ ಬಿಲ್ಡರ್ ಕಂಡಂಗೆ ಕಾಣ್ಬೇಕು. ಹಂಗಿದ್ದವನ್ನ ಕುರಿನ ತಗೊಂಡು ಚಾಯ್ಸ್ ಮಾಡ್ಕೊಳ್ರಿ. ಇದು ಒಂದು ಎಂಟಲ್ ನೋಡ್ರಿ, ಇದು ಒಂದು ಆರಲ್ಲಿಗೆ ಒಂದು ಅಲ್ಲಿ ಕೆಡವೆ ಐತಿ. ಇದು ಒಂದು ಎರಡಲ್ಲಿ ನೋಡ್ರಿ. ನಾವು ಎಲ್ಲ ಕುರಿಗಳಿಗೂ ಗೊಂಜಾಳ ಇಕ್ಕಲ್ಲ. ಏನಪ್ಪ ಹೊಸ ಕುರಿಗಳು ಬಂದಿರ್ತಾವಲ್ಲ ಅಂಥ ಕುರಿ ಗೊಂಜಾಳ ಮೇಯಿಸ್ತೀವಿ. ಗೊಂಜಾಳ ಮೇಯ್ಸೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ. ನೋಡ್ರಿ, ಶೇಂಗಾ ಒಟ್ಟು ಸ್ಟಾಕ್ ಮಾಡ್ಕೊಂಡಿದ್ದಕ್ಕೆ ಬೇಸಿಗೆಗಾಲದಲ್ಲಿ ಹುಲ್ಲಿಂದು ಭಾಳ ಪ್ರಾಬ್ಲಮ್ಮು. ಹಾಗಾಗಿ ಶೇಂಗಾ ಒಟ್ಟನ್ನೇ ಮೇಯ್ಸೋದು ನಾವು. ಶೇಂಗಾ ಒಟ್ಟಿದೆ. ಮತ್ತು ಅಣ್ಣ ಶೇಂಗಾ ಒಟ್ಟು ಒಂದು ಚೀಲ ಕೊಡ್ರಿ, ಎರಡು ಚೀಲ ಕೊಡ್ರಿ ಅನ್ಬೇಡ್ರಿ ದಯವಿಟ್ಟು, ಮೇವಿರಲ್ಲ. ನೋಡಿರಿ ಹಿಂಗಿದೆ ಶೇಂಗಾ ಒಟ್ಟು. ಸ್ಟಾಕ್ ಮಾಡ್ಕೊಂಡು ವರ್ಷ ಪೂರ್ತಿ ಮೇಯಿಸ್ತೀವಿ. ಮತ್ತು ಯಾರ ಹತ್ರನಾದರೂ ಬಳ್ಳಿ ಶೇಂಗಾ ಒಟ್ಟಿದ್ರೆ ನನಗೆ ಕಾಲ್ ಮಾಡಿರಿ, ತಗೊತೀವಿ. ನೋಡ್ರಿ ಕುರಿಗಳು, ಇದು ಎಂಟಲ್ಲು. ಇದು ಕುರಿ ಐತಲ್ಲ, ನಮ್ಮ ದಾವಣಗೆರೆ ಭಾಗದಾಗ ಕೇಳಬಹುದು. ಭಾರಿ ಅಂದರೆ ಭಾರಿ ಆಟ ಆಡಿದೆ. ಗ್ರೂಪ್ಗಳಿಗೂ ಹಾಕಿದ್ರು ಇದನ್ನು ಓಪನ್ ಚಾಲೆಂಜ್ ಮಾಡಿ. ಇದೇ ಎಂಟಲ್ಲಾಗಿ ಇದು ಅಲ್ಲಿಗೆ ಬಂದು ಒಂದು 5-6 ತಿಂಗಳು ಆಗಿರ್ಬೇಕಷ್ಟೇ. ಯಾರಾದರೂ ಆರ್ಡರ್ ಇದ್ದರೆ ಆರ್ಡರ್ ಅಂತಂದು ಓಪನ್ ಚಾಲೆಂಜ್ ಮಾಡಿ ಹಾಕಿದ್ರು ಕುರಿನ. ಚೆನ್ನಾಗೈತಿ ನೋಡ್ರಿ ಕುರಿ ಮಾತ್ರ, ಹೊರಗೆ ಮಾತ್ರ ಭಾರಿ ಸ್ಪೀಡ್. ಇದು ಒಂದು ಹಾರಲ್ಲಿ ನೋಡ್ರಿ.
ಬಲ್ಲ ವ್ಯವಹಾರ ಆಗಿತ್ತು, ಅವರು ಏನೋ ಸ್ವಲ್ಪ ಸಮಸ್ಯೆ ಮಾಡ್ಕೊಂಡ್ರು ಅಂತಂದು ಇದು ಮಾಡಿದರು, ನಾನು ಕೊಡಲಿಲ್ಲ. ಇದೇ ಬಲ್ಲ ಕೊಡ್ತೀನಿ. ಇದು ಈಗ ಒಂದು 15 ದಿವಸ ಆಗೈತೆ ಅಲ್ಲಿಗೆ ಬಂದು. ಇದು ಒಂದು 4 ಕಲ್ಲು, ಇದು ಒಂದು 8 ಹಲ್ಲು. ಮತ್ತು ನಿಮ್ಮ ಹತ್ರ ಯಾವುದಾದ್ರೂ ಒಳ್ಳೆ ಕುರಿಗಳು ತೂಕದಾಗ ಗೀಕ್ತಾವಿದ್ರೆ ಎಕ್ಸ್ಚೇಂಜಿಗೆ ಕೊಡಿರಿ. ಕುರಿ ಆಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಳ್ಳೆ ಕುರಿ ಇದ್ದರೆ ಎಕ್ಸ್ಚೇಂಜಿಗೆ ಕೊಡಿರಿ. ನಿಮಗೆ ಆಡೋ ಕುರಿಗಳ್ನ ಯಾವಾದರೂ ನೋಡ್ಬೇಕಾದ್ರೆ ಕೊಡ್ತೀನಿ. ಮತ್ತು ಒಳ್ಳೆ ಕುರಿಗಳು ಕಣ ಹೊಡಿಯೋವು, ನಿಮಗೇನಾದರೂ ಅಮೌಂಟಿನ ಪ್ರಾಬ್ಲಮ್ ಇದ್ದರೆ ನನಗೆ ಕಾಲ್ ಮಾಡ್ಕೊಳ್ಳಿ. ನಮ್ಮ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅವ್ರಿಗೆ ಯಾರಿಗಾದ್ರೂ ಒಳ್ಳೆ ಕೊಡಿಸ್ತೀನಿ. ಮತ್ತೆ ರಿಟರ್ನ್ ನೀವು ಏನಾದ್ರು ಚೆನ್ನಾಗಾಗಿ ಏನಾದರೂ ಬೇಕಾದಪ್ಪ ಅಂದರೆ ಮತ್ತೆ ಅವ್ರ ಕಡೆಗೆ ನಾನು ಏನಾದರೂ ಲಾಭ ಕೊಟ್ಟು ಕೊಡಿಸ್ತೀನಿ. ಥರ ಯಾರಾದರೂ ಇದ್ದರೆ ನನಗೆ ಕಾಲ್ ಮಾಡ್ಕೊಳ್ಳಿ. ನೋಡಿರಿ, ಅದೇ ರೀತಿ ಭಾಳ ಬೇಸಿಗೆ ಐತಿ, ಉಚ್ಚಿ ಕಟ್ಟಾಗ ಸಮಸ್ಯೆ ಭಾಳ ಬರ್ತೈತಿ. ಹೀಟಿಗೆ ಉರಿ ಉಚ್ಚಿ ಕೇಳಿ ಕುರಿಗಳು ಸಾಯ್ತಾ ಇದ್ದಾವೆ. ವಿಚಾರ ಮಾಡಿ ಕುರಿನ ತಗೊಳ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನನಗೆ ಮೊನ್ನೆ ಒಂದು ವಿಷಯ ನಡೀತು. ಏನಪ್ಪ ಅಂತಂದರೆ, ನಾನು ಮಾರ್ಕೆಟಿಗೆ ಹೋಗಿರ್ತೇನೆ, ಹರಿಹರ ಕುರಿ ಮಾರ್ಕೆಟಿಗೆ. ಕುರಿ ಮಾರ್ಕೆಟಿಗೆ ಹೋದಾಗ ನನಗೆ ಬೇಕಾಗಿರೋನೆ ಭಾಳ ಅಂದರೆ ಭಾಳ ಬೇಕಾಗಿರೋನು, ಅವನು ಕುರಿ ನೋಡ್ತಾನೆ. ಆರಲ್ಲಿ ಕುರಿ ಮಾರ್ಕೆಟಿಗೆ ಹಾಕಿರ್ತಾನೆ. ಆರಲ್ಲಿ ಕುರಿ ಮಾರ್ಕೆಟಿಗೆ ಹಾಕಿದ್ದಾಗ ನಾನು ಕೇಳ್ತೇನೆ, 30,000ಕ್ಕೆ ಕುರಿನ ನನಗೆ ಕೊಡ್ತಾನೆ. ಅಣ್ಣ ಇಲ್ಲ, ಭಾಳ ಜನ ಕೇಳ್ಯಾರ, 32 33 ಮಟ್ಟ ಕೊಟ್ಟಿಲ್ಲ ಅಂತಾನೆ. ನಿನಗೆ 30,000 ಕೊಡ್ತೀನಿ ಒಯ್ಯಣ ಅಂತಾನೆ. ನನಗೆ ಕುರಿ ನೋಡಿದಪ್ಪ ಅಂತಂದರೆ ಯಾಕೆ ಒಂದು ಸ್ವಲ್ಪ ಸುಸ್ತಿತ್ತು. ನಾನು ಕುರಿನ ಸರಿಯಪ್ಪ ಆಯ್ತು ಅಂದು 25,000 ದುಡ್ಡು ಹಾಕಿ ಮನೆಗೆ ಕಳಿಸ್ತೀನಿ ನನ್ನ ರೂಮಿಗೆ ಕುರಿನ. ಅದನ್ನು ಒಬ್ರಿಗೆ ಕೊಯ್ಯಕ್ಕೆ ಕೊಡಬೇಕಾಗಿರ್ತೈತಿ. ಹಾಗಾಗಿ ಅವರು ಏನು ಮಾಡ್ತಾರಪ್ಪ ಅಂತಂದ್ರೆ ಅದು ಮನೆಗೆ ತಗೊಂಬರ್ತಾರೆ. ನಾನು ಬಂದು ಮನೆಗೆ ಬಂದು ಕುರಿ ನೋಡ್ತಾನೆ, ಕುರಿ ಅರ್ಧಂಬರ್ಧ ಮೈ ಕೊಡ್ತಾ ಇರ್ತೈತೆ, ಅದು ಪೂರ್ತಿ ಮೈ ಕೊಡೋಲ್ಲ ಕುರಿ. ತಿಳ್ಕೊಳ್ರಿ, ಮರಿ ಮಕ್ಕ ಇಳೆ ಬಿಟ್ಕೊಂಡು ಅರ್ಧಂಬರ್ಧ ಮೈ ಏನು ಕೊಡ್ತಾ ಇರ್ತಾವಲ್ಲ ಅವು ಕುರಿಗೆ ಡೇಂಜರ್ ಅಂದರೆ ಡೇಂಜರ್ ಝೂ ಒಳಗೆ ಇರ್ತಾವೆ. ಅಂಥ ಕುರಿನ ಯಾರು ತಗೋಬೇಡ್ರಿ. ಮಾರ್ಕೆಟ್ನಾಗ ಭಾರಿ ಮೋಸ ಮಾಡ್ತಾರೆ. ನನಗೇ ಮೋಸ ಮಾಡಿದ್ರು. ನಾನು ಅವ್ರಿಗೆ ಕೇಳ್ತೀನಿ, ನೋಡಪ್ಪ ಕುರಿ ಯಾಕೋ ಹಿಂಗೈತೆ, ನನಗೆ ಇವತ್ತು ಒಂದು ದಿವಸ ನನಗೆ ಗ್ಯಾರಂಟಿ ಕೊಡು ಕುರಿನ, ಹಂಗಾದ್ರೆ ನಾನು ಕುರಿ ತಗೊಂತೀನಿ ಅಂತ ಹೇಳ್ತೀನಿ. ಅವನು ಏನಂತಾನೆ, ಇಲ್ಲ ಅಣ್ಣ ನಾನು ಇವತ್ತೊಂದು ದಿವಸ ಗ್ಯಾರಂಟಿ ಕೊಡಲ್ಲ, ಬಿಟ್ಟೋದ್ರೆ ನಿನ್ನ ಹಣೆ ಬರೋಣ ಅಂತಾರೆ. ನಾನು ನಿನ್ನ ಹತ್ರ ಆಟಕ್ಕೆ ಗ್ಯಾರಂಟಿ ಕೇಳ್ತಾ ಇಲ್ಲಪ್ಪ, ಒಂದು ದಿವಸ ಕುರಿ ಬದುಕಿದ್ರೆ ಸಾಕು ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ನಾನು ಗ್ಯಾರಂಟಿ ಕೊಡಲ್ಲ ಅಂತಾನೆ. ಕುರಿ ವಾಪಸ್ ಕಳಿಸ್ತೀನಿ ನಾನು, ನನಗೆ ಬೇಡ ಕುರಿನೇ ಬೇಡ ಒಯ್ಯಪ್ಪ, ಅದನ್ನು ತಗೊಂಡು ನಾನೇ ಮಾಡಲಿ ಅಂತಂದು ಕುರಿ ವಾಪಸ್ ಕಳಿಸ್ತೀನಿ. ಅವರು ಏನು ಮಾಡ್ತಾರಪ್ಪ ಅಂತಂದರೆ ಮತ್ತೆ ಮಾರ್ಕೆಟ್ಗೆ ಹಾಕ್ತಾರೆ. ಪಾಪ ನಮಗೆ ಬೇಕಾಗಿರೋ ಹುಡುಗರು ಅವ್ರಿಗೆ ಕೊಡ್ತಾರೆ, 31,000ಕ್ಕೆ ಮಾರ್ತಾರೆ, 31,000 ಕೊಡ್ತಾರೆ. ಆ ಕುರಿ ಏನಾಗುತ್ತೆ ಗೊತ್ತಾ, ಸಾಯಂಕಾಲಕ್ಕೆ ಉಚ್ಚೆ ಕಟ್ಟೆಗೆ ತೀರ್ಕೊಳ್ಳುತ್ತೆ ಕುರಿ. ಉಚ್ಚೆ ಕಟ್ಟೆಗೆ ಏನೋ 2 ದಿವಸ ಆಗಿತ್ತಂತೆ, ಮಾರ್ಕೆಟ್ಗೆ ಹಾಕ್ಯಾರೆ. ಪಾಪ ಅವ್ರಿಗೆ ಗೊತ್ತಾಗಿಲ್ಲ. ಅವರು ಎಲ್ಲೋ ಸಾಲ ಸೋಲ ಮಾಡಿ ಹಬ್ಬಕ್ಕೆ ತಗೊಂಡಿದ್ರು, ದುಗ್ಗನ ಹಬ್ಬಕ್ಕೆ. ಈ ರೀತಿಯಾಗಿ ಮಾಡಿದಪ್ಪ ಅಂತಂದರೆ ಹೆಂಗೆ? ಹಾಗಾಗಿ ಕುರಿ ಫೀಲ್ಡಲ್ಲಿ ಕುರಿಯಲ್ಲಿ ತುಂಬ ಮೋಸ ಇರ್ತೈತಿ. ದಯವಿಟ್ಟು ಯಾರಾದರೂ ಆಗಲಿ ತುಂಬ ಎಚ್ಚರಿಕೆಯಿಂದ ಕುರಿ ತಗೊಳ್ಳಿ. ಕುರಿಗೆ ಏನು ಸಮಸ್ಯೆ ಆಗಿದೆ ಏನಿಲ್ಲ ಅಂತ ತಿಳ್ಕೊಳ್ಳಿ. ಇಲ್ಲಿ ಯಾರು ಸಾಚವಾಗಿ ಹೇಳಲ್ಲ, ಗೊತ್ತಾಯ್ತಾ? ಕುರಿ ಹಿಂಗಾಗಿದೆ ಹಂಗಾಗಿದೆ ಅಂತ. ಯಾಕಪ್ಪ ಅಂದರೆ ಅವರಿಗೆ ಫಸ್ಟ್ ಆ ಕುರಿಗೆ ಹೋದರೆ ಸಾಕಾಗಿರುತ್ತೆ.
ಅದು ನಾನು ಹೇಳ್ತೀನಿ, ನಾನು ಎಲ್ರಿಗೂ ಪದೇ ಪದೇ ಹೇಳ್ತೀನಿ, 1 ರೂಪಾಯಿ ದುಡಿಯೋದು ಕಷ್ಟ ಐತಿ, ಅರ್ಥ ಮಾಡ್ಕೊಳ್ರಿ. ನಿಮ್ಮ ವಿಶ್ವಾಸಿಗರ ಹತ್ರ ಕುರಿ ತಗೊಳ್ರಿ ಆದಷ್ಟು. ಕುರಿಗಳು ಏನಾರು ತೊಂದರೆಗಳಾದರೆ ಏನಾದರೂ ಮಾಡ್ಬೋದು. ಗೊತ್ತಿಲ್ಲ, ಗುರಿ ಇಲ್ಲ ಅಂಥವ್ರ ಹತ್ರ ಕುರಿ ತಗೊಂಡು ಈಗ ಆಗೈತಲ್ಲ ಇಂಥ ಕಷ್ಟಗಳಾದರೆ ಅನುಭವ್ಸೋರು ನೀವೇ. ಇದ್ರ ಮೇಲೆ ನಾನು ಏನು ಹೇಳಲ್ಲ, ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ. ಇವತ್ತು ವೀಡಿಯೋ ಮಾಡಿದ್ದೀನಿ. ಮತ್ತು ಬೇಸಿಗೆ ಸ್ಟಾರ್ಟ್ ಆಗಿದೆ, ಕುರಿಗಳಿಗೆ ಅತಿ ಹೆಚ್ಚಾಗಿ ಹಾಲು ತತ್ತಿ ಹಾಕ್ಬೇಡ್ರಿ, ಕಾಳು ಪಾಳು ಅತಿ ಹೆಚ್ಚಾಗಿ ಹಾಕ್ಬೇಡ್ರಿ. ಅವಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕ್ರಿ. ಮತ್ತು ಮಳೆಗಾಲ ಚಳಿಗಾಲ ಸ್ಟಾರ್ಟ್ ಆದಾಗ ಮತ್ತೆ ಕುರಿಗಳನ್ನು ಮೇಯ್ಸ್ರಿ, ಗೊತ್ತೈತ್ರಾ? ಕುರಿಗಳಿಗೆ ಡೈಜೆಷನ್ ಪ್ರಾಬ್ಲಮ್ಮು ಆಗುತ್ತೆ ಈ ಒಂದು ಸಂದರ್ಭದಲ್ಲಿ. ಹಾಗಾಗಿ ಸ್ವಲ್ಪ ನೋಡಿರಿ, ನಿಮ್ಮ ಕುರಿಗಳನ್ನು ಕೇರ್ ಮಾಡಿರಿ. ಹುಚ್ಚು ಹೋಯ್ತಾ ಇಲ್ಲ ಇಲ್ಲೋ ಅಂದರೆ ಉರಿ ಹುಚ್ಚು ಸ್ಟಾರ್ಟ್ ಆಗುತ್ತೆ ಮಳೆಗಾಲದಲ್ಲಿ, ಸಾರಿ ಈ ಬೇಸಿಗೆಯಲ್ಲಿ. ನೋಡಿ, ಹಂಗೇನಾದರೂ ಸಮಸ್ಯೆಗಳು ನಿಮ್ಮ ಕುರಿಗಳಿಗಾದರೆ ನನಗೆ ಮೆಸೇಜ್ ಮಾಡಿ. ನಾನು ಫೋನ್ ಎತ್ತಿಲ್ಲ ಅಂತಂದರೆ ಯಾರೂ ಬೇಜಾರಾಗಬೇಡ, ನಾನು ಬ್ಯುಸಿ ಇರ್ತೀನಿ. ನಾನು ಈ ಕುರಿ ಕೆಲಸ ಒಂದೇ ಮಾಡಲ್ಲ, ನಂದು ನಗರಸಭೆ ಕೆಲಸಗಾರ ನಾನು, ಗೊತ್ತಾಯ್ತಾ? ನಂದು ಜಾಬ್ ಇದೆ, ನಾನು ಜಾಬ್ ಮಾಡ್ಕೊಂಡು ಇವ್ನು ಮಾಡ್ತಾಯಿರ್ತೀನಿ. ಫೋನ್ ಎತ್ತಿಲ್ಲ ಅಂತಂದರೆ ಯಾರೂ ಬೇಜಾರಾಗಬೇಡ್ರಿ. ನಿಮಗೇನಾದರೂ ಕುರಿಗಳಿಗೆ ಸಮಸ್ಯೆಗಳಾದರೆ ದಯವಿಟ್ಟು ಮೆಸೇಜ್ ಮೂಲಕ ತಿಳಿಸಿ. ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿನ ನಾನು ಹೇಳ್ತೀನಿ, ಗೊತ್ತಾಯ್ತಾ? ನಾನು ಕೊಟ್ಟಿರ್ತಕ್ಕಂಥ ಕುರಿಗಳು ಎಲ್ಲವೂ ಕಣ ಹೊಡೆಯಂಗಿಲ್ಲ, ಹೊಡಿಲೂಬೋದು, ಓಡ್ಲೂಬೋದು, ಆಡ್ಲೂಬೋದು. ಹೊಡೆದೇ ಹೊಡಿತಾವಂತ ಚಾಲೆಂಜ್ ಮಾಡಿ ಕೊಟ್ಟಿನಿ ನಾನು, ಅವು ಕಣ ಹೊಡೆದವು. ಅದ್ರದ್ದು ಒಂದು ವೀಡಿಯೋ ಹಾಕ್ತೀನಿ, ಬೇಕಾದರೆ ನೋಡ್ಕೊಳ್ಳಿ. ನಾನು ಮೈಸೂರಿಗೆ ಒಬ್ರಿಗೆ ಕೊಟ್ಟಿದ್ದೆ, ಅವ್ರಿಗೆ ಕುರಿಗಳ ಬಗ್ಗೆನೇ ಗೊತ್ತಿರಲಿಲ್ಲ. ನಾನು ಕೊಟ್ಟಿದ್ದೆ, ಅವ್ರು ಎಷ್ಟು ಖುಷಿ ಆದ್ರು ಅಂತ ನೋಡ್ಕೊಳ್ರಿ ನೀವು. ಹಾಕ್ತೀನಿ ವೀಡಿಯೋನ, ದಯವಿಟ್ಟು ವೀಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.